ವೇದಿಕೆಯ ಮೇಲಿರತಕ್ಕಂಥ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಇರತಕ್ಕ ಮಣಿಪಾಲ ವಿಶ್ವವಿದ್ಯಾಲಯ ಹಾಗೂ ಮೊಗವೀರ ಯುವ ಸಂಘಟನೆ ಇವರ ಜಂಟಿ ಈ ಕಾರ್ಡಿನ ಸಮಾರಂಭದ ಈ ಉದ್ಘಾಟನೆಯಲ್ಲಿ ನನಗೆ ಭಾಗವಹಿಸಲಿಕ್ಕೆ ಇವತ್ತಿನ ದಿವಸ ಈ ವೆಬ್ಸೈಟಿನ ಉದ್ಘಾಟನೆಯ ಒಂದು ಇದರಿಂದ ಜನರಿಗೆ ಬಹಳ ತುಂಬ ಉಪಯೋಗ. ನಮಗೆ ಮಣಿಪಾಲ ವಿಶ್ವವಿದ್ಯಾಲಯದವರಿಗೆ ನಮ್ಮ ಈ ಮಣಿಪಾಲ ಆರೋಗ್ಯ ಸುರಕ್ಷಾ ಕಾರ್ಡ್ 2005ನೇ ಇಸ್ವಿ.
ಶಾಸಕರು ಆದ ಉದ್ಘಾಟನೆ ಹೆಲ್ತ್ ಕಾರ್ಡನ್ನು ನೀಡಲಿಕ್ಕಿರುವ ಮಾನ್ಯ ಅವರು ಇದೀಗ ನಿರ್ಗಮಿಸಿದ ಕೋಟ ಶ್ರೀನಿವಾಸ ಪೂಜಾರಿ ಅವರೇ. ಪ್ರಾರಂಭವಾಗಬೇಕಾಗಿತ್ತು. ಸ್ವಲ್ಪ
ಹಾಗೂ ಭಾಸ್ಕರ್ ಶೆಟ್ಟಿ, ಶ್ರೀ ಗೋವಿಂದ ಹಾಗೆ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದ ತರುವಾಯ ಎಲ್ಲರಿಗೂ
ಅವಕಾಶ ಕಲ್ಪಿಸ್ತದೆ. ಬಹಳಷ್ಟು ಬಹಳಷ್ಟು ಸಂತೋಷ. ಈ ಪ್ರದೇಶದ ಎಲ್ಲ ವರ್ಗದವರ ಸಮಸ್ಯೆಯನ್ನು ಅರಿತುಕೊಂಡು ಬಹುಶಃ ಆರೋಗ್ಯದ ಮೂಲಕ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಮಗೆ ಕೊಡುಗೆ ಕೊಡ್ತಾ ಇದ್ದಾರೆ. ಪ್ರಪ್ರಥಮವಾಗಿ ಬಹುಶಃ ಈ ಕಾರ್ಯಕ್ರಮ ಹಮ್ಮಿಕೊಂಡಂತ ಜಯಶಂಕರ್ ಅವರಿಗೂ, ಇದಕ್ಕೆ ನನ್ನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋ ಒಂದು ಹೆಜ್ಜೆಗೆ ನೀವು ನಿಲ್ಲಬೇಕಾಗ್ತದೆ. ವಯಸ್ಸು ಕಾಲದಲ್ಲಿ ನಿಮಗೆ ನೆಮ್ಮದಿ ಜೀವನ ಅವಕಾಶ ಬರಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡುವ ಮೂಲಕ ಒಂದು ಕ್ರಾಂತಿಕಾರಿ ಬದಲಾವಣೆ ನಿಮ್ಮ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ತರುವಂಥ ಅವಕಾಶ ಕೂಡ ಬದಲಾಗ್ತದೆ. ಬಡತನದಲ್ಲಿ ಹುಟ್ಟಬಹುದು, ನೀವು ಬಡತನದಲ್ಲಿ ಸಾಯಬೇಕಂತ ನಿಮಗೆ ಯಾರು ಕೂಡ ಹೇಳುವುದಿಲ್ಲ. ನಿಮ್ಮ ಬಡತನದ ಕಷ್ಟವನ್ನು ದೂರ ಮಾಡಬೇಕಾದ್ರೆ ನೀವು ಎಲ್ಲವೂ ಕೂಡ ಸರ್ಕಾರ ನಂಬಬೇಡಿ. ಸರ್ಕಾರ ಮತ್ತು ಜನಪ್ರತಿನಿಧಿಗಳಿಗೆ ಇರುವಂಥ ಯೋಜನೆಗಳನ್ನು ಪ್ರಾಮಾಣಿಕತೆಯನ್ನು ಮುಟ್ಟುವಂಥ ಕೆಲಸ ಮಾಡಬೇಕು. ನಿಮ್ಮ ಎಲ್ಲ ಸಮಸ್ಯೆಗಳು ಹೋಗ್ಬೇಕಾ, ನೀವು ಸರ್ಕಾರದಲ್ಲಿ ಜೊತೆ ಇರುವಂಥ ವಿಶ್ವಾಸ ಜೊತೆಯಲ್ಲಿ ನಿಮ್ಮ ಮಕ್ಕಳ ಮೇಲೆ ವಿಶ್ವಾಸವನ್ನು ಕೆಲಸ ಮಾಡಿ. ಆ ಮಕ್ಕಳನ್ನು ಉತ್ತಮ ಸರಬರಾಜಾಗಿ ಬೆಳೆಸಿಕೊಂಡು ಬರುವಂಥದ್ದು, ಉತ್ತಮವಾಗಿ ಶಿಕ್ಷಣ ಮತ್ತು ಮಕ್ಕಳನ್ನು ರೂಪಿಸಿಕೊಂಡು ಬರುವಂಥದ್ದು, ಅದಕ್ಕೆ ವಿಶೇಷ ಗಮನ ಕೊಡುವ ಮೂಲಕ ಬಹುಶಃ 10-15 ವರ್ಷದಲ್ಲಿ ನಿಮ್ಮ ಸಂಪೂರ್ಣವಾದ ಬದಲಾವಣೆ ಮಾಡುವಂಥ ಅವಕಾಶ ಸರ್ವರಿಗೂ ಆಗ್ತದೆ ಅಂತ ವಿಶೇಷವಾದ ಮಾತನ್ನು ನಾನು ನಿಮಗೆ ಹೇಳಿಕೊಳ್ತಾ ಬಹಳಷ್ಟು ಸಂತೋಷವಾಗ್ತದೆ. ಆರೋಗ್ಯ ಸಚಿವರಾಗಿ ಇವತ್ತು.